thiruchitrambalam. Om Shiva thiruchitrambalam.
thiruchitrambalam. ಗುರುವೇ ಶರಣು, ನಮಃ ಶಿವಾಯ. ಇವಾಗ ಒಂದು ಮನೆಯಲ್ಲಿ ಎರಡು ಭಿನ್ನ ಅಭಿಪ್ರಾಯ ಇರುತ್ತೆ. ಒಂದು ಏನಂತಂದರೆ, ಈಗ ನಾನು ಒಂದು ಗುರುಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ಪೂಜೆ ಮಾಡ್ತಾ ಇರ್ತೀನಿ, ಅವ್ರನ್ನ ಆರಾಧಿಸ್ತಾ ಇರ್ತೀನಿ, ಅವ್ರನ್ನ ಮತ್ತೆ ಮತ್ತೆ ಹೋಗಿ ದರ್ಶನ ಮಾಡಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಆದರೆ ನಮ್ಮ ಮನೆಯಲ್ಲೇ ಬೇರೆಯವ್ರಿಗೆ ಅದು ಆಗೋದಿಲ್ಲ. ಅದು ಮನೆಯಲ್ಲೇ ಕೂತ್ಕೊಂಡು ಗುರುಗಳ ಸೇವೆ ಮಾಡೋದು, ಮತ್ತು ಗುರುಗಳ ಧ್ಯಾನ ಮಾಡೋದು, ಮತ್ತು ಗುರುಗಳನ್ನ ಹೋಗಿ ದರ್ಶನ ಮಾಡೋದು, ಇದೆಲ್ಲ ಹೇಗೆ ಅಂತ ಒಂದು ಸ್ವಲ್ಪ ತಿಳಿಸ್ಕೊಡ್ಬೇಕು ಗುರುಗಳೇ.
thiruchitrambalam. ಗುರುವೇ ಶರಣ. ಗುರುವಿನ ಹತ್ತಿರ ಹೋಗಿ ಸೇವೆ ಮಾಡೋದೊಂದು ರೀತಿ, ಅರ್ಥ ಆಯ್ತಾ? ಗುರುವಿನ ಬಳಿ ಹೋಗಿ ಗುರುವಿನ ಜೊತೆಗಿದ್ದುಕೊಂಡು ಎಲ್ಲ ಗುರುದೇವರ ಹತ್ರ ಹೋಗಿಕೊಂಡು ಬಂದುಕೊಂಡು ಒಂದು ಸೇವೆ. ಇನ್ನೊಂದು ದೂರದಲ್ಲಿ ಸೇವೆ. ಆ ದೂರದ ಸೇವೆ ಮನಸ್ಸಿನ ಸೇವೆ ಆಗಿರ್ತದೆ ಅಂತ ಹೇಳಿ. ಆ ಮನಸ್ಸಿನ ಸೇವೆ ಪವಿತ್ರವಾದ ಪಕ್ಷದಲ್ಲಿ ಗುರು ಯಾವುದೋ ಒಂದು ರೀತಿಯಲ್ಲಿ, ಯಾವುದೋ ಒಂದು ರೂಪದಲ್ಲಿ ಮಾತಾಡಿಯೇ ಮಾತಾಡ್ತಾರೆ. ಆ ಶರಣಾಗತಿ, ಆ ಪ್ರೀತಿ, ನಂಬಿಕೆ, ಸತ್ಯ ಆ ಭಕ್ತರಲ್ಲಿದ್ದರೆ ಗುರುವಿನ ಹತ್ತಿರ ಬರಬೇಕಾದ ಅವಶ್ಯಕತೆ ಇಲ್ಲ. ಅರ್ಥ ಆಯ್ತಲ್ಲ? ಎಷ್ಟು ದೂರ ಇದ್ದರೂ ಕೂಡ ಅವರಿಗೆ ಸಿಗುವ ಸಂದೇಶ ಸಿಕ್ಕಿಯೇ ಸಿಗ್ತದೆ, ಯಾವುದೋ ಒಂದು ರೂಪದಲ್ಲಿ ಸಿಗ್ತದೆ. ಅದನ್ನು ಅವರು ಅರ್ಥ ಮಾಡಿಕೊಳ್ಬೇಕು. ಒಂದು ಸಣ್ಣ ಮಗು ಬಂದು ಮಾತಾಡ್ಬೋದು ಆ ಸಮಯದಲ್ಲಿ, ಮಗು ಒಂದು ಏನೋ ಒಂದು ವಿಷಯವನ್ನು ಹೇಳ್ಬೋದು, ಅರ್ಥ ಆಯ್ತಲ್ಲ? ಅಲ್ಲ ಒಂದು ವಯಸ್ಸಾದವರು ಬರ್ಬೋದು, ಅಲ್ಲ ಯಾವುದೋ ಒಂದು ರೂಪದಲ್ಲಿ ಮನೆಯ ಮುಂದೆ ಒಂದು ಭೈರವ ಬಂದು ನಿಲ್ಬೋದು, ಒಂದು ಹಸು ಬಂದು ನಿಲ್ಬೋದು, ಅಲ್ಲ ಯಾರೋ ಒಬ್ಬರು ಭಿಕ್ಷುಕರು ಬರ್ಬೋದು. ಯಾವುದೋ ಒಂದು ರೂಪದಲ್ಲಿ ನಿಮಗೆ ಗುರು ದರ್ಶನ ಕೊಟ್ಟೇ ಕೊಡ್ತಾರೆ. ಇದಂತೂ ಸತ್ಯವಾದ ವಿಚಾರ, ಇದೆರಡು ಮಾತೇ ಇಲ್ಲ. ಅರ್ಥ ಆಯ್ತಾ? ಅದು ಅವರವರಿಗೆ ಅರ್ಥ ಆಗ್ತದೆ, ಅವರವರಿಗೆ ಅರ್ಥ ಆಗಿಯೇ ಆಗ್ತದೆ. ನಿಜವಾದ ಒಂದು ಭಕ್ತಿ ಇದ್ದರೆ, ನಿಜವಾಗಿ ಒಂದು ಪ್ರೀತಿ ಇದ್ದರೆ ಗುರುವಿನ ಮೇಲೆ, ಗುರುವಿನ ಹತ್ತಿರ ಆತ್ಮಕ್ಕೆ ಆತ್ಮಕ್ಕೆ ಸಂಬಂಧ ಇದ್ದರೆ ಖಂಡಿತವಾಗಿಯೂ ಎಷ್ಟು ತಡೆ ಇದ್ದರೂ ಕೂಡ ಆ ತಡೆಯನ್ನೆಲ್ಲ ದಾಟಿ ಗುರುವಿನ ಹತ್ರ ಬಂದು ಸೇರಿಯೇ ಸೇರ್ತಾರೆ. ಅದೇ ಗುರುವಿನ ಮಹಿಮೆ. ಎಷ್ಟು ದೂರ ಇದ್ದರೂ ಕೂಡ ಆತ್ಮದಲ್ಲಿ ಗುರುವನ್ನು ಯಾರೊಬ್ಬ ಸ್ವೀಕಾರ ಮಾಡಿರ್ತಾನೆ, ಅವನ ಆತ್ಮದಲ್ಲಿ, ಅವನ ಹೃದಯ ಸಿಂಹಾಸನದಲ್ಲಿ ಗುರುವಿಗೊಂದು ಸ್ಥಳವನ್ನು ಯಾರೊಬ್ಬ ಕೊಟ್ಟಿರ್ತಾನೋ ಅವನ ಗುರುವಿನ ಹತ್ರ ಮಾತನಾಡುವ ಅವಶ್ಯಕತೆ ಇಲ್ಲ. ಅವನಿಗೆ ತನ್ನಿಂತಾನಾಗಿ ಎಲ್ಲ ವಿಚಾರಗಳು ಸಿಗುವುದು, ಅವನ ಜೀವನಕ್ಕೆ ಎಲ್ಲ ದಾರಿಗಳು ಸಿಗ್ತದೆ. ಅಷ್ಟು ಸುಲಭದಲ್ಲಿ ಇದೆಲ್ಲ ಅರ್ಥ ಆಗುವುದು, ಅರ್ಥ ಮಾಡಲಿಕ್ಕೆ ಆಗೋದೂ ಇಲ್ಲ. ಅರ್ಥ ಆಗಬೇಕು ಅಂತಾದರೆ ಅದೆಷ್ಟೋ ಜನ್ಮದ ಪುಣ್ಯ ಇರಬೇಕು. ಸುಮ್ಮನೆ ಸುಮ್ಮನೆ ಗುರುವಿನ ಮೇಲೆ ಪ್ರೀತಿ ಬರ್ತದೆ. ಗುರುವಿನ ಪ್ರೀತಿ ಅಂದರೆ ಏನು ಅದನ್ನು ಅರ್ಥ ಮಾಡಿಕೊಳ್ಬೇಕು ಮುಖ್ಯವಾಗಿ. ಅದು ತಾಯಿ ಮತ್ತು ಮಗುವಿನ ಸಂಬಂಧ, ಅರ್ಥ ಆಯ್ತಲ್ಲ? ತಾಯಿಯ ಕರುಳಿನ ಸಂಬಂಧ, ಅರ್ಥ ಆಯ್ತಾ? ಅದು ಗುರುವಿನ ಪ್ರೀತಿ. ಗುರು ತಾಯಿಗೆ ಸಮಾನವಾದಂಥ ಸ್ಥಿತಿಯಲ್ಲಿರುವರು, ತಾಯಿಗಿಂತ ಎಷ್ಟೋ ಮಿಗಿಲಾದವರು. ಒಂದು ತಾಯಿ ಅಲ್ಲ, ಅದೆಷ್ಟೋ ಜನ್ಮ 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 ಜನ್ಮದ ತಾಯಿ ಗುರು ಅಂತ ಹೇಳಿದೆ. ಒಂದು ಜನ್ಮದ ವಿಚಾರ ಅಲ್ಲ ಗುರು ಅಂತ ಹೇಳಿದೆ. ಗುರು ಅಂತ ಹೇಳಲಿಕ್ಕೆ ಬಹಳ ಸುಲಭ, ಗುರು ಅಂತ ಹೇಳಿದ್ರೆ ಬಹಳ ಕಹಿ, ಅರ್ಥ ಆಯ್ತಾ? ಅಷ್ಟು ಸುಲಭದಲ್ಲಿ ಜೀರ್ಣ ಮಾಡಲಿಕ್ಕೆ ಆಗುದಿಲ್ಲ, ಆ ಪರ್ವತವನ್ನು ಹತ್ತಲಿಕ್ಕೂ ಆಗುದಿಲ್ಲ. ನೋಡ್ಬೋದು ಅಷ್ಟೇ, ನೋಡಿ ಆನಂದ ಪಡ್ಬೋದು. ಆ ಗುರು ಎಂಬ ಪರ್ವತವನ್ನು ಯಾರೊಬ್ಬ ಹತ್ತುತ್ತಾನೋ, ಹತ್ತಿ ಪರಿಪೂರ್ಣವಾಗಿ ಆ ಪರ್ವತವನ್ನು ಸುತ್ತಿ ಕೆಳಗೆ ಯಾರೊಬ್ಬ ಇಳಿತಾನೋ ಅವನಿಗೆ ಅನಿಸ್ತದೆ, ನಾನು ಪರ್ವತದ ಮೇಲೆ ಇದ್ದರೆ ಚಂದ, ಪರ್ವತದ ಒಳಗೆ ಇದ್ದರೆ ಚಂದ. ಅರ್ಥ ಆಯ್ತಲ್ಲ? ಒಂದು ಗುರು ಅಂತ ಒಂದು ಬರೆಯುವುದು ಅಕ್ಷರ, ಅರ್ಥ ಆಯ್ತಲ್ಲ? ಆ ಗು ಎಂಬ ಸ್ಟಾರ್ಟಿಂದ ಪ್ರಯಾಣ ಮಾಡಬೇಕು. ಎಷ್ಟು ಏರಿಳಿತಗಳಲ್ಲಿ ಇರ್ತದೆ ಅಲ್ವಾ? ಗೂವಿಂದ ಸ್ಟಾರ್ಟ್ ಮಾಡಬೇಕು ಅಲ್ವಾ? ಹೀಗೆ ಸ್ಟಾರ್ಟ್ ಮಾಡಿ ಮೇಲೆ ಒಂದು ಅದಕ್ಕೆ ಕೊಂಬು ಕೊಟ್ಟು, ಮತ್ತು ಅದಕ್ಕೊಂದು ಸುಳಿ ಕೊಟ್ಟು ಅಲ್ವಾ? ಹೀಗೆ ಸೇರಿಸಿಕೊಂಡು ಸೇರಿಸಿಕೊಂಡೆಲ್ಲ ಪಯಣ ಅಂತ ಹೇಳುದು. ಈ ರೀತಿ ಪಯಣ ಮಾಡಲಿಕ್ಕೆ ಬಹಳ ಕಷ್ಟ ಉಂಟು. ಅದು ರೂ ಆಗುವಾಗ, ರೂ ಆಗಿ ಪರಿಪೂರ್ಣವಾಗಿ ಸುಳಿಯಲ್ಲಿ ಬಂದು ನಿಲ್ಲುವಾಗ ಆ ಗುರು ಅಂದರೆ ಏನು ಅಂತೇಳಿ ಅರ್ಥ ಆಗುದು. ಅಲ್ಲಿವರೆಗೆ ಅರ್ಥ ಆಗುವುದಿಲ್ಲ. ಆ ಪಯಣ ಅಷ್ಟು ಸುಲಭ ಅಲ್ಲವೇ ಅಲ್ಲ. ಎಲ್ಲ ಆರ್ಟಿಫಿಷಿಯಲ್ ಆಗಿ ತೋರಿಕೆಗೆ ಸಾವಿರಾರು ರೀತಿಯ ವಿಚಾರಗಳುಂಟು ಪ್ರಪಂಚದಲ್ಲಿ. ನಿಜವಾದ ಗುರುವಿನ ಸ್ಥಿತಿಯೇ ಬೇರೆ.
ಆ ಸ್ಥಿತಿಯೇ ಬೇರೆ, ಅದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತದ್ದು, ಅರ್ಥ ಮಾಡಲಿಕ್ಕೆ ಆಗುವುದೂ ಇಲ್ಲ. ಅರ್ಥ ಮಾಡಿಕೊಳ್ಳಬೇಕಾ? ಗುರುವಿನ ಜೊತೆಗೆ ಇದ್ದು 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 ಸೇವೆ ಮಾಡಿ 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 ಆ ಸೇವೆಯಲ್ಲಿ ಸಿಗುವ ಅನುಭವ ಉಂಟಲ್ವ, ಅದು ಜ್ಞಾನವಾಗಿ ಪರಿವರ್ತನೆ ಆಗ್ತದೆ. ಆ ಗುರು ಸೇವೆ ಯಾಕೆ ಮಾಡಬೇಕು? ನಾನು ಎಂಬುದು ಹೋಗಬೇಕು, ನಾನೆಂಬುದು ಇರಲೇಬಾರದು, ಅಹಂಕಾರ ಎಂಬುದು ಇರಲೇಬಾರದು. ಅಹಂಕಾರ ಅಷ್ಟು ಸುಲಭದಲ್ಲಿ ಹೋಗುವುದಿಲ್ಲ, ಏನೇನೋ ಮಾಡಿದರೂ ಹೋಗುವುದಿಲ್ಲ. ಅಹಂಕಾರ ಎಲ್ಲಿ ಕಡಿಮೆ ಆಗೋದು ಅಂತ ಹೇಳಿದ್ರೆ ಅದು ಗುರುವಿನ ಹತ್ರವೇ ಕಡಿಮೆ ಆಗೋದು. ಅರ್ಥ ಆಯ್ತಾ? ಅದನ್ನು ಕಡಿಮೆ ಮಾಡಿಯೇ ಬಿಡ್ತಾರೆ, ಶರಣಾಗತಿ ಮಾಡಿಯೇ ಬಿಡ್ತಾರೆ. ಕೊನೆಗೆ ನನ್ನಿಂದ ಆಗುದಿಲ್ಲಪ್ಪ ಅಂತ ಹೇಳಿಬಿಡ್ತಾರೆ. ಅಯ್ಯೋ ನನ್ನ ತಪ್ಪಾಯಿತು ಅಂತ ಹೇಳ್ತಾರೆ, ನಾನು ತಪ್ಪು ತಪ್ಪು ಅರ್ಥ ಮಾಡಿಕೊಂಡೆ ಅಂತ ಹೇಳ್ತಾರೆ, ಅಯ್ಯೋ ನನ್ನನ್ನು ಬಿಟ್ಟು ಬಿಡಿ ಅಂತ ಹೇಳ್ತಾರೆ. ಗುರು ಅಂದರೆ ಅಗ್ನಿ ಇದ್ದಾಗೆ, ಭಸ್ಮ ಆಗಲಿಕ್ಕೆ ಯಾರೊಬ್ಬ ರೆಡಿಯಾಗಿದ್ದಾನೋ ಅವನು ಗುರುವಿನ ಸೇವೆ ಮಾಡಲಿಕ್ಕೆ ಉತ್ತಮವಾದ ವ್ಯಕ್ತಿ. ಇದು ಭಸ್ಮ ಆಗಲಿಕ್ಕೆ ರೆಡಿ ಇಲ್ಲ, ಪುನಃ ಪುನಃ ಚಿಗುರ್ಲಿಕ್ಕೆ ರೆಡಿ ಅದು, ಪುನಃ ಪುನಃ ಹುಟ್ಟಬೇಕು. ಸಾಕು ಅಂತ ಹೇಳೋ ಸ್ಥಿತಿಯಲ್ಲಿ ಇಲ್ಲ ಯಾರು. ಆ ಅಗ್ನಿಯ ಸ್ಥಿತಿಯಲ್ಲಿರುವ ಗುರು ಸಿಗಬೇಕು ಜೀವನದಲ್ಲಿ. ನಮ್ಮ ಕರ್ಮವನ್ನೆಲ್ಲ ಭಸ್ಮ ಮಾಡಿಬಿಡ್ಬೇಕು, ಹಂತ ಹಂತ ಹಂತವಾಗಿ ಭಸ್ಮ ಮಾಡಬೇಕು. ಅದೆಷ್ಟು ಜನ್ಮ ಜನ್ಮದ ಕರ್ಮ ಉಂಟು ಅಲ್ವಾ? ಆಗ ಮುಂದಿನ ಜನ್ಮದಲ್ಲಿ ಏನೋ ಒಂದು ಮಾಡ್ತೇನೆ, ಮುಂದಿನ ಜನ್ಮದಲ್ಲಿ ನಾವು ಏನೋ ಒಂದು ಶಿಷ್ಯರಾಗಿ ಬರ್ತೇವೆ, ಮುಂದಿನ ಜನ್ಮಕ್ಕೆ ಮುಂದಿನ ಜನ್ಮಕ್ಕೆ ಅಂತ ಹೇಳ್ತಾರೆ ಅಲ್ವಾ? ಹಿಂದಿನ ಜನ್ಮದಲ್ಲಿ ಹೀಗೆ ಹೇಳಿದ ಕಾರಣ ಮುಂದಿನ ಜನ್ಮ ಅಂತ ಹೇಳುದು. ಹಿಂದಿನ ಜನ್ಮದಲ್ಲಿ ಹೇಳಿದ ಅದನ್ನೇ. ಅರ್ಥ ಆಯ್ತಲ್ಲ? ಮುಂದೆ ಒಂದು ಜನ್ಮ ಇದ್ರೆ ನಿಮ್ಮ ಶಿಷ್ಯರಾಗಿ ಬರಬೇಕು, ಮುಂದೆ ಒಂದು ಜನ್ಮ ಇದ್ರೆ ನಿಮ್ಮ ಒಂದು ಭಕ್ತರಾಗಿ ಬರಬೇಕು, ಮುಂದೆ ಒಂದು ಜನ್ಮ ಇದ್ರೆ ಏನೋ ನಿಮ್ಮ ಜೊತೆಗಿರಬೇಕು ಅಂತೇಳಿ. ಅದು ಈ ಜನ್ಮದಲ್ಲಿ ತೋರಿಸಿಕೊಡುವಾಗ ಈ ಜನ್ಮದಲ್ಲಿ ಆಸೆ ಬಿಡುವುದಿಲ್ಲ. ಈ ಜನ್ಮ ಏನು ಹೇಳ್ತದೆ, ಪುನಃ ಮುಂದಿನ ಜನ್ಮಕ್ಕೆ ಟ್ರಾವೆಲ್ ಮಾಡ್ತದೆ. ಹೇಳ್ತದೆ ಈ ಜನ್ಮದಲ್ಲೇ ಮುಗಿಸು, ಅದಕ್ಕೆ ನಾನು ಗುರುವನ್ನು ಕರುಣಿಸಿದ್ದೇನೆ ಅಂತೇಳಿ ಕಾಲ ಹೇಳು. ಆ ಕಾಲ ಬೇರೆ ಅಲ್ಲ, ಗುರು ಬೇರೆ ಅಲ್ಲ. ಅರ್ಥ ಆಯ್ತಾ? ಎಲ್ಲರೂ ಹೇಳ್ತಾರಲ್ಲ, ಏನು ಗೀತೆಯಲ್ಲೆಲ್ಲ ಹೇಳಿದ್ದಾರೆ ಶ್ರೀಕೃಷ್ಣನ ಸಂದೇಶಗಳೆಲ್ಲ, ಎಲ್ಲದಕ್ಕಿಂತ ಮಿಗಿಲಾದ ದೊಡ್ಡ ಗುರು ಸಮಯ ಅಂತೇಳಿ ಅಲ್ವಾ? ಸಮಯ ಅಂದ್ರೆ ಕಾಲ. ಆ ಕಾಲ ಬಂದ್ರೆ ನೀವು ಗುರುವಿನ ಹತ್ರ ಹೋಗುದು. ಆ ಕಾಲವೇ ಗುರುವಾಗಿ ಬರುವುದು ನಿಮ್ಮ ಜೀವನದಲ್ಲಿ. ನಿಮ್ಮ ನಿಮ್ಮ ಎಲ್ಲ ಜನ್ಮದ ವಿಚಾರಗಳನ್ನು ಪರಿಹಾರ ಮಾಡಿಕೊಳ್ಳಿ ಅಂತೇಳಿ. ಹಾಗೆ ಇವತ್ತು ಪ್ರದೋಷ. ಅರ್ಥ ಆಯ್ತಾ? ಪ್ರದೋಷ ಅಂದ್ರೆ ಏನು? ಶಿವನಿಗೆ ಬಹಳ ಮುಖ್ಯವಾದ ದಿನ. ಶಿವನಿಗೆ ಮುಖ್ಯವಾದ ದಿನ ಅಂತ ಹೇಳಿದ್ರೆ, ಶಿವನನ್ನು ಈ ದಿನ ಪೂಜಿಸಿದ್ರೆ, ಪ್ರದೋಷದ ದಿನ ಪೂಜಿಸಿದ್ರೆ ಏನಾಗ್ತದೆ? ಪ್ರತಿಯೊಂದು ಮನುಷ್ಯನು ದೋಷದಿಂದಲೇ ಹುಟ್ಟುವುದು, ಪ್ರತಿಯೊಂದು ಮನುಷ್ಯನು ಆಸೆಯಿಂದಲೇ ಹುಟ್ಟುವುದು. ಆಸೆಯಿಂದ ದೋಷವಾಗುವುದು.
ದೋಷ ಇಲ್ಲದೆ ಮನುಷ್ಯನೊಳಗೆ ಹುಟ್ಟಲಿಕ್ಕೆ ಸಾಧ್ಯ ಇಲ್ಲ. ನನ್ನನ್ನು ಸೇರಿಸಿ ಹೇಳು, ನಾನು ಕೂಡ ಇಲ್ಲಿ ಕೂತ್ಕೊಂಡಿದ್ದೇನೆ ಅಂದರೆ ಏನೋ ಒಂದು ದೋಷ ಇರಬೇಕು, ಏನೋ ಒಂದು ಆಸೆ ಇರಬೇಕು. ಇಲ್ಲದ್ರೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಮಾತಾಡ್ಲಿಕ್ಕೆ ಆಗುದಿಲ್ಲ. ಏನೋ ಒಂದು ವಿಷಯ ಇರಬೇಕು. ಏನೋ ಒಂದು ವಿಷಯ ಇದ್ದರೆ ಮಾತ್ರ ಈ ಭೂಮಿಯಲ್ಲಿ ಇರಲಿಕ್ಕೆ ಸಾಧ್ಯ, ಇಲ್ಲರೆ ಭೂಮಿಯಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಆಗ ಪ್ರತಿಯೊಬ್ಬರ ದೋಷವನ್ನು ಕಳೆದುಕೊಳ್ಳುವ ದಿನ ಅಲ್ವಾ? ಪ್ರತಿಯೊಬ್ಬರ ದೋಷ, ಮನುಷ್ಯರ ಜೀವನದಲ್ಲಿ ಆಗುವ ಅನೇಕ ವಿಚಾರಗಳನ್ನು ಪ್ರದೋಷದ ದಿನ ಒಂದು ಗುರುವಿನ ದರ್ಶನ ಮಾಡಿದರೆ, ಅಲ್ಲ ಒಂದು ಶಿವನ ದೇವಸ್ಥಾನಕ್ಕೆ ಹೋದರೆ, ನಮಗೆ ತಿಳಿದೋ ತಿಳಿಯದೋ ಮಾಡಿದ ತಪ್ಪುಗಳು, ಏನೋ ಒಂದು ಮನಸ್ಸಿನಲ್ಲಿ ಒಂದು ಸಣ್ಣ ಒಂದು ಪ್ರಾರ್ಥನೆ, ಅರ್ಥ ಆಯ್ತಾ? ಆ ಪ್ರದೋಷದ ದಿನ, ಆ ದಿನಕ್ಕೆ ಅಷ್ಟೊಂದು ಮಹತ್ವ ಇದೆ. ಎರಡು ಪ್ರದೋಷ ಬರ್ತದೆ, ಅಮಾವಾಸ್ಯೆಯಲ್ಲಿ ಒಂದು ಪ್ರದೋಷ, ಹುಣ್ಣಿಮೆಯಲ್ಲಿ ಒಂದು ಪ್ರದೋಷ. ನಮ್ಮ ಕರ್ಮವನ್ನು ಕಳೀಲಿಕ್ಕೆ ಅಮಾವಾಸ್ಯೆಯ ಪ್ರದೋಷ ಬಹಳ ಒಳ್ಳೆಯದು. ಅರ್ಥ ಆಯ್ತಾ? ನಮ್ಮ ಜೀವನದಲ್ಲಿ ಏನೊಂದು ಅಭಿವೃದ್ಧಿ ಆಗಬೇಕು ಅಂತ ಹೇಳಿದರೆ ಹುಣ್ಣಿಮೆಯ ಪ್ರದೋಷ ಬಹಳ ಒಳ್ಳೆಯದು. ಹಾಗೆ ಎರಡು ಪ್ರದೋಷವನ್ನು ಎಲ್ಲರೂ ಜೀವನದಲ್ಲಿ ಪಾಲಿಸ್ತಾ ಬನ್ನಿ. ನಿಮಗೆ ತಿಳಿದೋ ತಿಳಿಯದೆಯೋ ಅನೇಕ ಜನ್ಮ ಜನ್ಮದ ವಿಚಾರಗಳು ಹಾಗೂ ಈಗಿನ ಜನ್ಮದಲ್ಲಿ ಕ್ಷಣ ಕ್ಷಣದಲ್ಲಿ ಏನೇನೆಲ್ಲ ಆಲೋಚನೆಗಳು ಬರ್ತದೆ, ಆದರೆ ಒಳ್ಳೆಯದು ಬರ್ಬೋದು, ಕೆಟ್ಟದ್ದು ಬರ್ಬೋದು ಅಲ್ವಾ? ಆ ಕೆಟ್ಟ ಆಲೋಚನೆಗಳನ್ನು ಭಸ್ಮ ಮಾಡ್ತದೆ ಯಾವುದು ಈ ಪ್ರದೋಷ. ಪ್ರದೋಷದ ದಿನ ನೀವು ಒಂದು ಶಿವನಿಗೆ ಒಂದು ಬಿಲ್ವಪತ್ರೆಯೋ ಅಲ್ಲ ಒಂದು ಹಾಲು ಅಲ್ಲ ಏನೋ ಒಂದು ಎಳ್ನೀರು, ನಿಮ್ಮ ಶಕ್ತಿಗೆ ತಕ್ಕವಾಗಿ ಏನಿಲ್ಲ ಒಂದು ನೀರು, ಅರ್ಥ ಆಯ್ತಲ್ಲ, ಶಿವಲಿಂಗಕ್ಕೆ ಒಂದು ಅಭಿಷೇಕ ಮಾಡಿದರೆ ಬಹಳ ಒಳ್ಳೆಯದು. ಅಂಥ ಸ್ಥಳ ಸಿಗಬೇಕು ನಿಮಗೆ, ಅರ್ಥ ಆಯ್ತಲ್ಲ. ಶಿವಲಿಂಗಕ್ಕೆ ಹೋಗಿ ಅಭಿಷೇಕ ಮಾಡುವಂಥ ಸ್ಥಿತಿ ಸಿಗಬೇಕು ಒಂದು. ಕೆಲವು ದೇವಸ್ಥಾನಗಳಿದೆ ಆ ರೀತಿ ಡೈರೆಕ್ಟಾಗಿ ಶಿವಲಿಂಗಕ್ಕೆ ಅಭಿಷೇಕ ಮಾಡಲಿಕ್ಕೆ ಬಿಡುತ್ತಾರೆ ಕೆಲವು ದೇವಸ್ಥಾನದಲ್ಲಿ. ಕೆಲವು ದೇವಸ್ಥಾನದಲ್ಲಿ ಒಳಗೆ ಬಿಡುವುದೇ ಇಲ್ಲ, ಗರ್ಭಗುಡಿ ಒಳಗೆ. ಅಂಥ ದೇವಸ್ಥಾನ ಎಲ್ಲಿದೆ ಅಂತ ನೀವು ಹುಡುಕಿ, ಅಂಥ ದೇವಸ್ಥಾನ ಎಲ್ಲಿದೆ ಅಂತ ಹುಡುಕಿ ಹೋಗಿ ಒಂದು ಪ್ರದೋಷದ ದಿನ ಒಂದು ಅಭಿಷೇಕವು, ಒಂದು ಪ್ರಾರ್ಥನೆಯು, ಒಂದು ಬಿಲ್ವಪತ್ರ ಅರ್ಚನೆಯು ಏನೋ ಒಂದು ಮಾಡಿ. ಇನ್ನು ನಿಮಗೆ ಶಿವನ ದೇವಸ್ಥಾನ ಸಿಕ್ಕಲಿಲ್ಲ ಅಂತ ಒಂದು ಆಪ್ಷನ್ನೇ ಸಿಕ್ಕಲಿಲ್ಲ ಅಂತ ಹೇಳಿದರೆ, ಹಸುಗಳು ಸಿಕ್ಕಿದರೆ ಹಸುಗಳಿಗೇನೋ ಒಂದು ಕೊಡಿ ನಿಮ್ಮ ಕೈಯಲ್ಲಿ, ಅರ್ಥ ಆಯ್ತಾ? ಇದೆಲ್ಲ ಯಾರಿಗೆ ಸಂದೇಶ ಅಂತ ಹೇಳಿದರೆ, ಈಗ ಹೇಳಿದರೆ ಅದು ಮನೆಯಲ್ಲಿ ಭಿನ್ನಾಭಿಪ್ರಾಯ, ಬರಲಿಕ್ಕೆ ಆಗುವುದಿಲ್ಲ, ಗುರುಗಳ ದರ್ಶನ ಮಾಡಲಿಕ್ಕೆ ಆಗುವುದಿಲ್ಲ, ಆದರೆ ಗುರುಗಳು ಯಾವುದೋ ಒಂದು ರೀತಿಯಲ್ಲಿ ನಮ್ಮ ಜೊತೆ ಇರಬೇಕು ಅಂತ ಹೇಳುವವರಿಗೆಲ್ಲ ಈ ಸಂದೇಶ, ಇಂಥ ಭಕ್ತಾದಿಗಳಿಗೆ ಈ ಸಂದೇಶ, ಅರ್ಥ ಆಯ್ತಾ? ಆದ ಕಾರಣ ಪ್ರದೋಷದ ದಿನ ಸಂದೇಶ ಕೊಡ್ತಾರೆ, ಅರ್ಥ ಆಯ್ತಾ?
ಆ ಭಕ್ತರಿಗೆಲ್ಲ ಒಳ್ಳೆಯದೇ ಆಗಲಿ ಅಂತ ಹೇಳಿ ಗುರು ಯಾವುದೋ ಒಂದು ರೂಪದಲ್ಲಿ ಅವರಿಗೊಂದು ದರ್ಶನ ಕೊಡಲಿ ಅಂತ ಹೇಳಿ. ಹಾಗೆ ಶಿವನ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಆಗದ ಪಕ್ಷದಲ್ಲಿ ಒಂದು ಹಸು ಇದ್ದರೆ ಹಸುವಿಗೆ ಏನೋ ಒಂದು ಗರಿಕೆ ಹುಲ್ಲು, ಅಲ್ಲೋ ಬಿಲ್ಲು ಪತ್ರೆಯು, ಅಲ್ಲೋ ಬಾಳೆಹಣ್ಣು, ಏನೋ ಒಂದು ಮನಸಾರೆ ಪ್ರಾರ್ಥನೆ ಮಾಡಿಕೊಡಿ. ನೀವು ಕೂತ್ಕೊಂಡಲ್ಲಿ ಎಲ್ಲ ವಿಚಾರಗಳು ನಡೀತವೆ, ಎಲ್ಲಿಗೆ ಹೋಗಬೇಕಾದ ಅವಶ್ಯಕತೆ ಇಲ್ಲ ಅಂತ ಹೇಳೋದು. ಯಾರನ್ನು ಹುಡುಕುದು? ಯಾವ ದೇವರನ್ನು ಹುಡುಕುದು ನೀವು? ಎಲ್ಲ ದೇವರು ನಿಮ್ಮ ಒಳಗಿದ್ದಾರೆ, ಎಲ್ಲ ದೇವಾನ ದೇವತೆಗಳು ನಿಮ್ಮ ಒಳಗಿದ್ದಾರೆ. ನಿಮ್ಮ ಒಳಗೆ ದೇವರು ಇರುವ ಕಾರಣ ನೀವು ಇಷ್ಟು ಚೆನ್ನಾಗಿದ್ದೀರಿ. ನಿಮ್ಮೊಳಗೆ ದೇವರು ಇಲ್ಲ ಇದ್ದರೆ ನೀವು ಇಷ್ಟು ಚೆನ್ನಾಗಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಈ ಮನುಷ್ಯ ಜನ್ಮ ಬರಲಿಕ್ಕೆ ಸಾಧ್ಯ ಇಲ್ಲ. ಮನುಷ್ಯ ಜನ್ಮ ಬಂದಿದೆ ಅಂತ ಹೇಳಿದ್ರೆ ಅರ್ಧ ದೇವರ ಆದ ಅಂತೇಳಿ ಅರ್ಥ. ಇನ್ನು ಪರಿಪೂರ್ಣ ದೇವರಾಗಲಿಕ್ಕೆ ಈ ಮನುಷ್ಯ ಜನ್ಮದ ಪಯಣ. ಇದನ್ನು ನಾವು ಸ್ವಲ್ಪ ಅರ್ಥ ಮಾಡಿಕೊಳ್ಳಿ. ಅರ್ಥ ಆಯ್ತಾ? ಇನ್ನು ಹಸು ಸಿಕ್ಲಿಲ್ವಾ ನಮಗೆ, ಏನೋ ಒಂದು ನಾವು ಊಟ ಮಾಡುವಾಗ ಒಂದಿಡಿ ಅನ್ನವನ್ನು ಹೊರಗಿಟ್ಟು ಬಿಡಿ, ಯಾವುದೋ ಒಂದು ಜೀವರಾಶಿಗೆ ಆಗ್ತದೆ, ಯಾವುದೋ ಒಂದು ಜೀವರಾಶಿ, ಅದರಲ್ಲಿಯೂ ಭಗವಂತ ಇದ್ದಾನೆ. ಅರ್ಥ ಆಯ್ತಾ? ಪ್ರಕೃತಿ ದೇವೋ ಭವ ಅಂತೇಳಿ ಒಂದು ಇಡೀ ಅನ್ನವನ್ನು ನಾವು ಊಟ ಮಾಡುವ ಆಹಾರದಲ್ಲಿ ಒಂದು ಇಡೀ ಅನ್ನವನ್ನು ಹೊರಗಿಟ್ಟು ಬಿಡಿ. ಇದೆಲ್ಲ ಗುರು ಹೇಳುವ ಮಾರ್ಗಗಳು. ಅರ್ಥ ಆಯ್ತಾ? Very simple way. ನೀವು ಅಲ್ಲೇ ಮಾಡ್ಬೋದು, ಕೂತ್ಕೊಂಡಲ್ಲೇ ಮಾಡ್ಬೋದು, ಎಲ್ಲಿಗೆ ಹೋಗುವ ಅವಶ್ಯಕತೆ ಇಲ್ಲ. ಇನ್ನು ಗುರುವಿನ ಜೊತೆಗೆ ಇರಬೇಕು ಅಂತ ಹೇಳಿದರೆ ಅದು ಕೋಟಿ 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 ಜನ್ಮದ ಪುಣ್ಯ ಇರಬೇಕು. ಅಷ್ಟು ದೂರದಲ್ಲಿ ಇದ್ದುಕೊಂಡು ಯಾವುದೋ ಒಂದು ರೀತಿಯಲ್ಲಿ ಅಡೆತಡೆ ಆಗ್ತದೆ, ಬರಲಿಕ್ಕೆ ಆಗುವುದಿಲ್ಲ ಅಂತ ಹೇಳಿದರೆ ಅದು ಕೆಲವು ಪಾಪಗಳು ಕರ್ಮಗಳು ಕೂಡ ಇದೆ ಅಲ್ಲಿ, ಅದು ಬಿಡಬೇಕಲ್ವ. ಇನ್ನು ಕೆಲವರಿಗೆ ಪಾಪಕರ್ಮ ಎಲ್ಲ ಮುಗಿದಿರ್ತದೆ, ಯಾವುದೋ ಒಂದು ರೀತಿಯಲ್ಲಿ ಗುರುದೇವನ ದರ್ಶನ ಮಾಡ್ತಾರೆ, ಹೋಗ್ತಾರೆ, ಆದರೆ ಅವರಿಗೆ ಅದರ ಮಹತ್ವ ಗೊತ್ತಾಗುವುದಿಲ್ಲ. ಕಾರಣ ಏನು? ಕಷ್ಟ ಇಲ್ಲ, ಈಸಿಯಲ್ಲಿ ಸಿಗ್ತದೆ. ಈ ಜ್ಞಾನದಲ್ಲಿ ತುಂಬ ವ್ಯತ್ಯಾಸಗಳಿವೆ. ಕಣ್ಣಿಗೆ ಕಾಣದವರಿಗೆ ಪ್ರೀತಿ ಬಹಳಷ್ಟು, ನಂಬಿಕೆ ಬಹಳಷ್ಟು. ದೂರದಲ್ಲಿದ್ದವರಿಗೆ ನಂಬಿಕೆ ಬಹಳಷ್ಟು, ಹತ್ತಿರದಲ್ಲಿದ್ದವರಿಗೆ ನಂಬಿಕೆ ಇಲ್ಲ. ಹತ್ತಿರದಲ್ಲಿ ಈಗ ಒಂದು ಮನೆಯೊಳಗೆ ತಾಯಿ ತಂದೆ ಮಕ್ಕಳು ಎಲ್ಲ ಇದ್ದಾರೆ, ಬಂಧು ಬಳಗ ಎಲ್ಲ, ಗೌರವ ಇಲ್ಲ. ಅದೇ ಮನೆಗೆ ಹೊರಗಿಂದ ನೆಂಟರು ಬರಲಿ, ಒಳ್ಳೆ ಗೌರವ ಇದೆ, ಯಾವೋ ಒಂದ್ಸಲ ಬರ್ತಾರೆ ಹೋಗ್ತಾರೆ, ನಾವು ಅವರನ್ನು ನೋಡುವಾಗ ಗೌರವದಿಂದ ನೋಡ್ತೇವೆ. ಆದರೆ ಮನೆಯೊಳಗೆ ಗೌರವದಿಂದ ಇದ್ದಾರೆ, ಒಂದು ಅಪ್ಪ ಅಂತ ಇದ್ದಾರೆ, ಒಂದು ಅಮ್ಮ ಅಂತ ಇದ್ದಾರೆ, ಅಲ್ಲ ಇವರು ದೊಡ್ಡಪ್ಪ, ಇವರು ಚಿಕ್ಕಪ್ಪ, ಇವರು ಅತ್ತೆ, ಆ ವಿಚಾರದಲ್ಲಿ ಇಲ್ಲಲ್ಲ. ಒಂದು ಮನೆಯೊಳಗೆ ಗೌರವದಲ್ಲಿ ಇಲ್ಲಲ್ಲ. ಕಾರಣ ಏನು? ಹತ್ತಿರದಲ್ಲಿದೆ, ಯಾವಾಗಲೂ ನೋಡ್ತಾ ಇದ್ದೇವೆ, ಯಾವಾಗಲೂ ಜೊತೆಗಿದ್ದೇವೆ, ಅದು ಗೊತ್ತಾಗೋದಿಲ್ಲ ಮಹತ್ವ.
ಅಲ್ವಾ? ಜೊತೆಗಿದ್ದರೆ ಮಹತ್ವ ಗೊತ್ತಾಗುದಿಲ್ಲ ಅಂತ ಹೇಳುದು. ಆಗ ಗುರುವಿನ ಜೊತೆಗಿರುವಾಗ ಗುರುವಿನ ಮಹತ್ವವೇ ಗೊತ್ತಾಗುದಿಲ್ಲ. ಆ ಗುರುವನ್ನು ದೂರದಿಂದ ನೋಡುವಾಗ ಅಯ್ಯೋ ನಾನು ಹಾಗೆ ಮಾಡಬೇಕು, ನಾನು ಹೀಗೆ ಮಾಡಬೇಕು, ಆ ಸೇವೆ ಮಾಡಬೇಕು, ಇದು ಮಾಡಬೇಕು, ನನ್ನಿಂದ ಅದು ಮಾಡಬೇಕು, ಏನೋ ಒಂದು ಹೇಳ್ತಾರೆ ಅಲ್ವಾ? ಇನ್ನು ಕೆಲವರೆಲ್ಲ ಮಾತೇ ಕೊಟ್ಟು ಬಿಡ್ತಾರೆ, ಕೊನೆಯವರೆಗೆ ನಾನಿದ್ದೇನೆ ಅಲ್ವಾ? ಒಂದು ಸಲ ಮಾತು ಬಂದರೆ ಆ ಮಾತು ಯಾವುದೋ ಒಂದು ರೀತಿಯಲ್ಲಿ ನೆರವೇರಬೇಕು, ನೆರವೇರಿಸ್ತಾರೆ. ಆ ಮಾತು ಸುಮ್ಮನೆ ಬರೋದಿಲ್ಲ, ಎಲ್ಲರ ಬಾಯಲ್ಲಿ ಬರೋದಿಲ್ಲ. ಹಾಗೆ ಗುರುವಿನ ಹತ್ರ ಮಾತನಾಡುವಾಗ ಬಹಳ ಯೋಚನೆ ಮಾಡಿ, ಅದೆಷ್ಟೋ ವಿಚಾರ ನಾಲಿಗೆ ತುದಿಯವರೆಗೆ ಬಂದರೂ ಕೂಡ ಅದನ್ನು ಸ್ವಲ್ಪ ತಾಳ್ಮೆಯಿಂದ ಇನ್ನಷ್ಟು ಯೋಚನೆ ಮಾಡಿ ಒಂದು ವಿಷಯ ಮಾತಾಡಿಬಿಡಬೇಕು, ಹೇಳಿಬಿಡಬೇಕು. ಇಲ್ಲ ಗುರುವೇ ಶರಣ, ಶರಣಾಗತಿ ಗುರುವೇ ಅಷ್ಟೆ, ಬೇರೆ ಏನೇ ಅಲ್ವಾ? ಆಗ ಮೂರು ವಿಧದ ಸೇವೆಯನ್ನು ಹೇಳಿದ್ದಾರೆ ಅಲ್ವಾ? ತನು ಮನ ಧನ ಅಲ್ವಾ? ಒಂದು ತನುವಿನ ಸೇವೆ, ಏನೋ ಒಂದು ಸೇವೆ, ಏನಾಗ್ಲಿಲ್ಲ ಏನೋ ಒಂದು ಸೇವೆ ಮಾಡ್ತೇನೆ, ನಿನ್ನನ್ನು ಬಿಡುದಿಲ್ಲ. ಆದರೆ ಅರ್ಥ ಆಯ್ತಾ? ನಿನ್ನನ್ನು ಬಿಡುದಿಲ್ಲ, ನೀನು ಬೇಕು ನನಗೆ. ಏನೋ ಒಂದು ಸೇವೆ ಮಾಡ್ತೇನೆ, ಏನೋ ಒಂದು ದುಡಿತೇನೆ, ಹಗಲು ರಾತ್ರಿ ಏನೋ ಒಂದು ಸೇವೆ ಮಾಡ್ತೇನೆ. ಇಲ್ಲ ಮನಸ್ಸಿನಲ್ಲಿ ದೂರದಿಂದ, ಅರ್ಥ ಆಯ್ತಾ? ಎಷ್ಟೋ ದೂರ ಇದ್ದರೆ 24 ಗಂಟೆ ಮನಸ್ಸಿನಲ್ಲೇ ನಾನು ಪ್ರಾರ್ಥಿಸ್ತಾ ಇರ್ತೇನೆ. ಆ ಪ್ರಾರ್ಥನೆ ಕೂಡ ಗುರುವಿಗೆ ಬಂದು ಮುಟ್ಟುತ್ತದೆ. ಅವರು ಯಾವುದೋ ಒಂದು ರೀತಿಯಲ್ಲಿ ದರ್ಶನವನ್ನು ಕೊಡ್ತಾರೆ. ಇನ್ನು ಇದು ಎರಡೂ ಆಗೋದಿಲ್ಲ, ಮನಸ್ಸಿನಲ್ಲೇ ಆಗೋದಿಲ್ಲ. ಅರ್ಥ ಆಯ್ತಲ್ಲ? ಇನ್ನು ಇಲ್ಲಿ ಬಂದು ಸೇವೆ ಮಾಡಲಿಕ್ಕೂ ಆಗೋದಿಲ್ಲ. ಅರ್ಥ ಆಯ್ತಲ್ಲ? ತನು ಇಲ್ಲ, ಮನ ಇಲ್ಲ. ಆಗ ಧನ, ನಾನು ಸಂಪಾದನೆ ಮಾಡಿದಲ್ಲಿ ಪ್ರತಿಯೊಂದು ವಿಚಾರದಲ್ಲಿ ಒಂದು ಭಾಗ ಗುರುವಿಗೆ ಕೊಟ್ಟು ಬಿಡು ಅಲ್ವಾ? ಪ್ರತಿಯೊಂದು ವಿಷಯ ಕೂಡ ಒಂದು ಭಾಗ ಗುರುವಿಗೆ ಅಂತ ತೆಗೆದಿಡುವುದು ಬಹಳ ಒಳ್ಳೆಯದು. ಪ್ರತಿಯೊಂದು ವಿಚಾರದಲ್ಲಿ 10 ರೂಪಾಯಿ ಸಂಪಾದನೆ ಮಾಡಿದ ಆ 1 ರೂಪಾಯಿ ಗುರುವಿಗೆ, ಬರ್ತಾ ಇರ್ತಾರೆ. ಜಾಸ್ತಿ ಬೇಡ. ಒಂದು ಬಟ್ಲು, ಈಗ ನಾನು ಊಟ ಮಾಡುತ್ತೇನೆ ಒಂದು ತಟ್ಟೆಯಲ್ಲಿ ಫುಲ್, ಆ ತಟ್ಟೆಯಲ್ಲಿ ನಾನು ಊಟ ಮಾಡುವಾಗ ಇಷ್ಟೇ ಅಕ್ಕಿ ಒಂದು ಗುರುವಿಗೆ ಅಲ್ವಾ? ನಾನು ಊಟ ಮಾಡ್ತಿದ್ದೆ, ನನ್ನ ಅವರು ಊಟ ಮಾಡಬೇಕು, ಇದು ಗುರುವಿಗೆ. ಇದು ಮನಸ್ಸಿನಲ್ಲಿ ಬರಬೇಕು ವಿಚಾರ, ನಮ್ಮ ಜ್ಞಾನದಲ್ಲಿ ಬರಬೇಕು, ಅಂತರಂಗದಲ್ಲಿ ಬರಬೇಕು. ಅರ್ಥ ಆಯ್ತಾ? ನಾವೊಂದು ವಸ್ತ್ರ ತಗೊಳ್ತೇವೆ, ಏನೊಂದು ವಸ್ತ್ರ ಹಾಕ್ತೇವೆ, ನಾವೊಂದು ವಸ್ತ್ರ ತಗೊಳ್ಳುವಾಗ ಜ್ಞಾಪಕ ಬರಬೇಕು ನಮಗೆ. ಅರ್ಥ ಆಯ್ತಾ? ಓ, ನಮಗೊಂದು ಗುರುಸ್ಥಾನ ಇದೆ, ಒಂದು ಗುರುಮನೆ ಇದೆ. ಆ ಗುರುಮನೆಯಲ್ಲಿ ಕೂಡ ಅನೇಕ ಭಕ್ತಾದಿಗಳು ಬರ್ತಾರೆ, ಸೇವೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅವರಿಗೇನೋ ಒಂದು ನಮ್ಮ ಕೈಲಾದ ಒಂದು ವಸ್ತ್ರದಾನ. ಈ ಸ್ಥಿತಿಯೆಲ್ಲ ಇದ್ದರೆ ಅವರೆಲ್ಲ ಗುರುಮನೆಯ ಭಕ್ತರಾಗ್ತಾರೆ ಅಂತ ಹೇಳುದು. ಆ ಗುರುಮನೆಯ ಭಕ್ತರಿಗೆ ಸಿಗುವ ಜ್ಞಾನದಿಂದ ಅವರ ಜೀವನವನ್ನು ಅವರು ಎಷ್ಟೋ ಪವಿತ್ರಗೊಳಿಸಬಹುದು. ಇನ್ನು ಅದನ್ನು ಸೂಕ್ಷ್ಮವಾಗಿ ಪ್ರಯಾಣ ಮಾಡಿದರೆ ಅವರ ಜೀವನದಲ್ಲಿ ಅನೇಕ ರೀತಿ ಜ್ಞಾನವನ್ನು ಪಡೆದುಕೊಳ್ಳುವುದು. ಇದೆಲ್ಲ ಈ ಗುರುಮನೆಯ ಜ್ಞಾನೋಪದೇಶಗಳು. ಅರ್ಥ ಆಯ್ತಾ? ಗೋಪಾಲಪುರ ಶ್ರೀ ಗುರುಮನೆಯ ಜ್ಞಾನೋಪದೇಶ. ಹಾಗೆ ಗುರುಮನೆಯ ಭಕ್ತರು, ಗುರುಮನೆಗೆ ಸೇರಿದವರು ಅದೆಷ್ಟೇ ದೂರ ಇದ್ದರು ಗುರುಮನೆಯ ಗುರುದೇವರು ಸದಾ ಅವರನ್ನು ಕಾಪಾಡಿಕೊಂಡೇ ಇರ್ತಾರೆ. ಯಾವುದೋ ಒಂದು ರೀತಿಯಲ್ಲಿ ಅವರಿಗೆ ಒಳಿತನ್ನು ಮಾಡ್ತಾನೆ ಇರ್ತಾರೆ. ಇದಂತೂ ಸತ್ಯ. ಅರ್ಥ ಆಯ್ತಾ? ಶುಭವಾಗಲಿ, ಜಯವಾಗಲಿ. thiruchitrambalam. ನಮಃ ಶಿವಾಯ.